ಬೆಳಗಾವಿ ಕುರಾನ್ ದಹನ ಖಂಡಿಸಿ ಬೃಹತ್ ಪ್ರತಿಭಟನೆ, ಅಂಗಡಿ ಮುಂಗಟ್ಟು ಸ್ವಯಂ ಪ್ರೇರಿತ ಬಂದ್. ಬೆಳಗಾವಿಯ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಇತ್ತೀಚೆಗೆ ಕುರಾನ್ ಗ್ರಂಥ ಸುಟ್ಟು ಹಾಕಿದ ಹಿನ್ನೆಲೆಯಲ್ಲಿ ವಿವಿಧ ಮುಸ್ಲಿಂ ಸಂಘಟನೆಗಳು ಹಾಗೂ ಮಸೀದಿಗಳಿಂದ ನಗರದಲ್ಲಿ ಶುಕ್ರವಾರ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇಲ್ಲಿನ ಕೋರ್ಟ್ ಆವರಣ ಪಕ್ಕದಲ್ಲಿರುವ ಅಂಜುಮನ್ ಸಂಸ್ಥೆಯ ಆವರಣದಲ್ಲಿ ಸೇರಿದ ಅಪಾರ ಸಂಖ್ಯೆಯ ಜನ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಸಮಾವೇಶಗೊಂಡರು. ಇದಕ್ಕೂ ಮುನ್ನ ನಗರದ ಪ್ರಮುಖ ರಸ್ತೆಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳು ಸ್ವಯಂ ಪ್ರೇರಣೆಯಿಂದ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಬೆಂಬಲ ಸೂಚಿಸಿದರು. ಮಧ್ಯಾಹ್ನದ ಜುಮಾ ನಮಾಜ್ ಮುಗಿಸಿದ ಬಳಿಕ ಮಸೀದಿ ದರ್ಗಾಗಳಿಂದಲೇ ಜನ ನೇರವಾಗಿ ರಾಣಿ ಚೆನ್ನಮ್ಮ ವೃತ್ತಕ್ಕೆ ಬಂದು ಸೇರಿದರು. ಮುಂಜಾಗ್ರತಾ ಕ್ರಮವಾಗಿ ನಗರ ಪೊಲೀಸ್ ಕಮಿಷನರ್ ಅವರು ಸ್ಥಳದಲ್ಲಿ ಒನ್ ಫಾರ್ಟಿ ಫೋರ್ನೇ ಕಲಂ ಅನ್ವಯ ನಿಷೇಧಾಜ್ಞೆ ಜಾರಿಗೊಳಿಸಿದ್ದಾರೆ. ಪ್ರತಿಭಟನೆಗೆ ಅವಕಾಶವಿಲ್ಲ, ಶಾಂತಿಯುತವಾಗಿ ಮೆರವಣಿಗೆ ಮಾಡಲು ಮನವಿ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ತಿಳಿಸಿದ್ದಾರೆ.
ಹಾಗಾಗಿ ಇವತ್ತು ಈ ಥರ ಅವಕಾಶ ನಾವು ಕೊಡ್ಬಾರ್ದು. ಎಲ್ಲ ಪಾರ್ಕಿಂಗ್ ಎಲ್ಲಿ ಹಾಕಬೇಕು ಆ ಕಡೆ. ಸೊ ನೀವು ಕೂಡ ಡ್ಯೂಟಿ ಮಾಡುವಾಗ ನೀವು ಸ್ವಲ್ಪ ನೋಡಿ, ಬಹುಶಃ ಪ್ರೊಟೆಸ್ಟರ್ಸ್ ಬರುವಾಗ ನೀವು ಅವ್ರಿಗೆ ಆ ಕಡೆ ನೀವು ಕಳಿಸ್ಬೇಕು. ಅದು ಒಂದು. ಸೆಕೆಂಡ್, ಈಗ ನಿಮಗೆ ಎಲ್ಲಿ ಎಲ್ಲಿ ಡ್ಯೂಟಿ ಅಲರ್ಟ್ ಆಗಿದೆ, ನಿಮಗೆ ಏನೇನು ಜವಾಬ್ದಾರಿ ಕೊಟ್ಟಿದ್ರೆ ಆ ಪ್ರಕಾರ ನೀವು ಕೆಲಸ ಮಾಡಬೇಕು. ಈ ಜಾಗದಿಂದ ಆ ಕಡೆ ಹೋಗ್ಲಿಕ್ಕೆ ಯಾರು ಬೇಡ, ಎಲ್ಲಿ ಅಲರ್ಟ್ ಆಗಿದೆ ಅಲ್ಲೇ ನೀವು ಇರಬೇಕು. ಆ ಜಾಗದಲ್ಲಿ ಏನೇನು ಆಗ್ತಾ ಇದೆ ಅದು ಜವಾಬ್ದಾರಿ ನಿಮ್ಮದು, ನೀವು ನೋಡಬೇಕು, ಎಲ್ಲ ಕರೆಕ್ಟ್ ಆಗಬೇಕು ಅಂತ. ಬಹುಶಃ ನಿಮಗೆ ಯಾವುದು ಗೈಡೆನ್ಸ್ ಬೇಕಾದರೆ ನೀವು ಲೋಕಲ್ ಆಫೀಸರ್ಗೆ ಫೋನ್ ಮಾಡಿ, ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ಎಸ್ ಪಿಗೆ ಫೋನ್ ಮಾಡಿ, ಅಥವಾ ಡಿ ಸಿ ಪಿ ನಮಗೆ ಕೂಡ ನೀವು ಫೋನ್ ಮಾಡ್ಬೋದು ಯಾವುದು ಆ ಜಾಗದಲ್ಲಿ ಯಾವುದು ಪ್ರಾಬ್ಲಮ್ ಆದರೆ. ಮತ್ತು ಯಾವಾಗಲೂ ನೀವು ಹುಷಾರಾಗಬೇಕು, ಅಲರ್ಟ್ ಆಗಬೇಕು. ಸುಮ್ಮನೆ ಕೂತ್ಕೊಂಡು ಅಥವಾ ನಿಂತು ನಿಂತು ಅಲ್ಲೇ ನೋಡ್ತಾ ಇದ್ರಿ ಆ ಥರ ಏನೂ ಇಲ್ಲ, ಸ್ವಲ್ಪ ಆ್ಯಕ್ಟಿವ್ ಇರಬೇಕು. ಬಹುಶಃ ನಿಮ್ಮ ಪ್ರಕಾರ ಸ್ವಲ್ಪ ಈ ಏರಿಯಾದಲ್ಲಿ ಸ್ವಲ್ಪ ಈ ಥರ ಈ ಥರ ಆಗ್ಬಹುದು ಅಂತ ಅದು ತಕ್ಷಣ ನಮ್ಮ ಗಮನ ನೀವು ತರಬೇಕು. ಓಕೆ, ನೆಕ್ಸ್ಟ್, ಈಗ ಬಹುಶಃ ಅವರು ಇಲ್ಲಿ ಬಂದರೆ ನಿಮ್ಮ ಮುಖ್ಯ ಜವಾಬ್ದಾರಿ ಏನಿದೆ, ಎಲ್ಲಿ ಎಲ್ಲಿ ಅವರು ಕೂತ್ಕೊಂಡಿದ್ರೆ ನಾವು ಸರ್ಕಲ್ ಮಾಡ್ತೀವಿ. ಸೊ ಒಂದು ಗ್ಯಾಪ್ ಕೂಡ ನಾವು ಬಿಡಲ್ಲ, ನಾವೆಲ್ಲ ಫುಲ್ ಹೀಗೆ ಸರ್ಕಲ್ ನಾವು ಮಾಡ್ತೀವಿ. ಮತ್ತು ಬಹುಶಃ ಇಲ್ಲಿಂದ ಬಹುಶಃ ಅವರು ಆ ಕಡೆ ಡಿ ಸಿ ಆಫೀಸ್ಗೆ ಹೋಗ್ತಾರೆ, ಆ ಟೈಮ್ದಲ್ಲಿ ಕೂಡ ನಾವು ಫುಲ್ ನಮ್ಮ ಸ್ಟಾಫ್ ಕಡೆಯಿಂದ ನಾವು ಕವರ್ ಮಾಡ್ತೀವಿ, ಮುಂದೆ ಹಿಂದೆ ಲೆಫ್ಟ್ ರೈಟ್. ಓಕೆ, ಸೊ ಇದು ನಾವು ಮಾಡ್ತೀವಿ. ಇನ್ನೊಂದು, ಮತ್ತೆ ನೀವು ಬಹಳ ಪೇಷಂಟ್ ಆಗಬೇಕು. ಯಾವುದು ಆದರೆ ನನ್ನ ಕಡೆಯಿಂದ ಆದೇಶ ತಗೊಳ್ಳಿ, ನೀವು ಪೇಷಂಟ್ ಇರಬೇಕು. ಅರ್ಥ ಆಯ್ತಾ? ಸೊ ಇದು ಬಹಳ ಮುಖ್ಯ ಇದೆ. ಇದು.
हमने बैठ जाओ, बैठ जाओ, अल्लाह के लिए बैठ जाओ, पीछे वाले भी बैठ जाओ, बैठ जाओ, बैठ जाओ, बैठ जाओ, पीछे वाले बैठ जाओ, अल्लाह के लिए बैठ जाओ।
अस्सलाम वालेकुम। खामोशी इख्तियार करो भाई। हेलो, अरे अल्लाह के वास्ते बैठ जाओ सभी, सभी लोग इधर ही बैठ जाओ। तुम्हारी महिला जाना जाना जाने दो बस। यहाँ जाओ लोग कौन गए पीछे यहाँ आता है। भाई सलाम करते हो भाई, बैठ जाओ, अल्लाह के वास्ते बैठ जाओ, बैठ जाओ, बैठ जाओ। हेलो, हमें डीसी ऑफिस नहीं जाना है, डीसी इधर आना है। सब लोग इधर बैठ जाइए।